GK ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ನಾನು ಅಬ್ದುಲ್ ಗಫರ್ ಖಾನ್. ಈ ದಿನದ ಪ್ರಮುಖ ಸುದ್ದಿಗಳು.
ಪ್ರತಿಭಾ ಪುರಸ್ಕಾರ ಅನ್ನುವಂಥ ವಿಚಾರವನ್ನು ಕೂಡ ಅನ್ಕೊಳ್ಬಹುದಾಗಿತ್ತು. ಅದಕ್ಕೂ ಮಿಗಿಲಾಗಿ ಇವತ್ತು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಮತ್ತು ಜೊತೆಗೆ ಬೇರೆ ತಾಲೂಕು ಮತ್ತು ಬೇರೆ ಜಿಲ್ಲೆಯಿಂದ ಬಂದಂತ ಉಪನ್ಯಾಸಕರನ್ನ ಬರ ಮಾಡಿಕೊಳ್ಳುವಂತ ಈ ಸಂಪ್ರದಾಯ ಏನಿದೆ, ನಿಜಕ್ಕೂ ಕೂಡ ತುಂಬಾ ಅರ್ಥಪೂರ್ಣವಾದಂತ ಈ ಕಾರ್ಯಕ್ರಮ ಅಂತ ನಾನು ಭಾವಿಸ್ತೇನೆ. ಎಲ್ಲರೂ ಸಮಯವನ್ನು ವ್ಯರ್ಥ ಮಾಡ್ಕೊಳ್ಬಾರದು ವಿದ್ಯಾರ್ಥಿಗಳು. ನಿಮ್ಮ ಸಮಯ ಹೆಂಗಿದೆ ಅಂತ ಹೇಳಿದ್ರೆ ಇದಕ್ಕೆ ಬೆಲೆ ಕಟ್ಟಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ನಾನು ಭಾವಿಸ್ತೇನೆ. ಒಂದೊಂದು ಸೆಕೆಂಡ್, ಒಂದೊಂದು ನಿಮಿಷ ಕೂಡ ಇಂಥ ಸುವರ್ಣ ಅವಕಾಶವನ್ನು ಕಳ್ಕೊಳ್ಳುವಂಥದ್ದು ಮಾಡಬಾರದು. ಈ ಕೆಲವರು ಕೂಡ ನಾವು ವೇದಿಕೆ ಮೇಲೆ ಇರೋರು, ಅವಾಗೆಲ್ಲ ಈ ತರ ಸೌಲಭ್ಯ ಇದ್ದಿದ್ರೆ ನಾನು ಐಎಎಸ್, ಕೆಎಎಸ್ ಮಾಡಿಕೊಂಡು, ಐಪಿಎಸ್, ಐಪಿಎಸ್ ಮಾಡಿಕೊಂಡು ಆ ತರ ಹುದ್ದೆಗೆ ಹೋಗ್ಬೋದಾಗಿತ್ತಲ್ಲ ಅನ್ನುವಂಥದ್ದು ಕೂಡ ಈ ಕೊರಗದ. ಈಗ ಏನ್ ಮಾಡ್ಲಿಕ್ಕೆ ಆಗಲ್ಲ. ಒಂದು ಹಂತ ಏನದಲ್ಲ, SSLC, PUC ಇದು ಬಹಳ ಮಹತ್ವದ ಹಂತಗಳು ಇವು. ಆಮೇಲೆ ನಾವು ಯಾವುದೇ ದುಶ್ಚಟಕ್ಕೊಳಗಾಗದೆ, ಯಾವುದೇ ಒಳ್ಳೆಯವರ ಸಹವಾಸವನ್ನು ನಾವು ಇಟ್ಕೊಂಡು ಹೋದ್ರೆ ಮಾತ್ರ ಆ ಟ್ರ್ಯಾಕ್ ಅನ್ನು ಮುಟ್ಲಿಕ್ಕೆ ಸಾಧ್ಯ ಇರುತ್ತೆ. ಸ್ವಲ್ಪ ನಾವು ಯಾಮಾರಿದೀವಿ ಅಂತ ಹೇಳಿದ್ರೆ ಇಡೀ ಜೀವನನೇ ಯಾಮಾರುವಂತ ವ್ಯವಸ್ಥೆ ಆಗುವಂತದ್ದು ಕೂಡ ಆಗತ್ತೆ. ಹಾಗಾಗಿ ನಾವು ಬಹಳ ಎಚ್ಚರಿಕೆಯಿಂದ ನಾವು ಮುಂದೆ ಹೆಜ್ಜೆ ಇಡುವಂತ ಒಂದು ಪರಿಸ್ಥಿತಿ ಇರುವಂತದ್ದು ಕೂಡ. ಅದಕ್ಕೋಸ್ಕರ ವಿದ್ಯಾರ್ಥಿಗಳು ಇವತ್ತು ನಮ್ಮ ಗುರುಗಳ ಹೆಸರನ್ನು ತರುವಂತದ್ದಾಗಬೇಕು. ಪೋಷಕ ಪಾಲಕರ, ಇವತ್ತು ನಮ್ಮ ತಂದೆ ತಾಯಿ ಹೆಸರನ್ನು ಉಳಿಸುವಂತದ್ದಾಗಬೇಕು. ತಾಲೂಕು, ಗ್ರಾಮ, ಜಿಲ್ಲೆ, ರಾಜ್ಯ, ರಾಷ್ಟ್ರ ಮಟ್ಟದ ಹೆಸರು ತರುವಂತದ್ದಾಗಬೇಕು. ಇವೆಲ್ಲ ನಾವು ಗುರಿಯನ್ನಾಗಿಟ್ಕೋಬೇಕು. ಯಾರು ಕೂಡ ನಾವು ಹಿಂಗ ಆಗ್ತೀವಿ, ಪ್ರಿನ್ಸಿಪಾಲ್ ಆಗ್ತೀವಿ, ನಾನು MLA ಆಗ್ತೀನಿ ಅಂತ ಯಾರು ಕನಸು ಕಂಡಿರ್ಲಿಲ್ಲ, ನಿಜವಾಗ್ಲೂ ಕೂಡ ಇಲ್ಲ. ನಾವೆಲ್ಲ ದಡ್ರು ಕೊನೆ ಬೆಂಚಿಗೆ ಕೂರ್ತಿದ್ವಿ.
ದಯಮಾಡಿ ರಾಜಕೀಯ ಫೀಲ್ಡ್ ಅನ್ನು ಆರಿಸ್ಕೋಬೇಡಿ. ನೀವು ಆರಿಸ್ಕೊಳ್ಬೇಕಾಗಿರುವಂತದ್ದು ಒಳ್ಳೆ ಕೆಎಎಸ್, ಐಎಎಸ್ ಅಧಿಕಾರಿಗಳು ಆಗ್ಬೇಕು, ಒಳ್ಳೆ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು ಅಂತ ಬಯಸಿ. ಕೊನೆ ಕ್ಷಣದಲ್ಲಿ ಏನು ಬರಲ್ಲ ಅಂದ್ರೆ ಅದು ಲಾಸ್ಟ್ ಫೀಲ್ಡ್, ಅದು ಕೊನೆಯದು. ಅದಕ್ಕೆ ರಾಜಕಾರಣದಲ್ಲಿ ಇವತ್ತಿನ ರಾಜಕಾರಣ ಎಲ್ಲ ವ್ಯವಸ್ಥೆ ಕೆಟ್ಟು ಹೋಗ್ಬಿಟ್ಟಿದೆ. ನಾನು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮಾತಾಡ್ತೀನಿ, ಯಾವುದೇ ಪಾರ್ಟಿ ಇರಲಿ. ಇವತ್ತು ಏನು ಈ ನಮ್ಮ ಮಾಧ್ಯಮದವರು ತಾವು ಕೂಡ ಏನ್ ತಪ್ಪು ತಿಳ್ಕೊಳ್ಬಾರ್ದು, ಅನ್ಯತಾ ಭಾವಿಸ್ಬೇಡಿ. ಒಂದು ವಿಷಯನ ಪದೇ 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 ಪದೇ.
ಸುಂದರ ಸಮಾರಂಭ, ಸಂಭ್ರಮ ಮತ್ತು ಸಡಗರದ ಸಮಾರಂಭ. ಏಕೆಂದ್ರೆ ಹೇಳಿ ಕೇಳಿ ಪದವಿ ಪೂರ್ವ ಕಾಲೇಜುಗಳ ಸಂಖ್ಯೆ ತಾಲೂಕಿನಲ್ಲಿ ಸ್ವಲ್ಪ ಕಡಿಮೆನೆ. 14 ಸರ್ಕಾರಿ ಅನುದಾನಿತ, ಅನುದಾನ ರಹಿತ ಪದವಿ ಪೂರ್ವ ಕಾಲೇಜುಗಳನ್ನ ಹಗರಿಬೊಮ್ಮನಹಳ್ಳಿ ಹೊಂದಿದೆ. ಇಂತಹ ತಾಲೂಕು ಸಂಘ ಬಹಳ ಕ್ರಿಯಾಶೀಲವಾಗಿ ಇಂತಹ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವುದರಿಂದ ಈ ತಾಲೂಕು ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ರಾಜ್ಯ ಸಂಘದ ಪರವಾಗಿ ಮೊಟ್ಟ ಮೊದಲ ಬಾರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇನ್ನ ಈ ತಾಲೂಕಿನ ಜನಪ್ರಿಯ ಶಾಸಕರಾದಂತಹ ಕೆ ನೇಮಿರಾಜ್ ಸರ್ ನಾಯ್ಕು ಮಾತನಾಡುವಂತಹ ಸಂದರ್ಭದಲ್ಲಿ ಒಂದಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ತಮ್ಮೆಲ್ಲರಿಗೂ ಗೊತ್ತದೆ ಸರ್, ಈ ಭಾರತದಂತಹ ಅಭಿವೃದ್ಧಿ ಹೊಂದುತ್ತಿರುವಂತಹ ದೇಶಕ್ಕೆ ಏನಾದರೂ ಒಂದು ಬದಲಾವಣೆ ತರೋಕೆ ಸಾಧ್ಯ ಎಲ್ಲಿಂದ ಅಂತಂದ್ರೆ ಅದು ರಾಜಕೀಯದಿಂದ ಮಾತ್ರ ಸಾಧ್ಯ. ಕಾರಣ ಏನು ಅಂತಂದ್ರೆ, ಇವತ್ತು ಕರ್ನಾಟಕದಂತಹ ರಾಜ್ಯ, ಇಲ್ಲಿರುವಂತಹ ಮಾನವ ಸಂಪನ್ಮೂಲ ಮತ್ತೆ ಈ ಮಾನವ ಸಂಪನ್ಮೂಲವನ್ನು ಅಭಿವೃದ್ಧಿಪಡಿಸುವಂತ ನಿಟ್ಟಿನಲ್ಲಿ ಅತ್ಯಂತ ಸರ್ಕಾರದ ವತಿಯಿಂದ ನೀವು ಸದನದ ಹೊರಗೆ ಮತ್ತು ಸದನದ ಒಳಗೆ ಮೊದಲನೇ ಪ್ರಾಧಾನ್ಯತೆ ಯಾವುದು ಕೊಡಬೇಕು ಅಂತಂದ್ರೆ ಅದು ಶಿಕ್ಷಣಕ್ಕೆ ಮಾತ್ರ, ಶಿಕ್ಷಣಕ್ಕೆ ಮಾತ್ರ. ಕಾರಣ ಏನು ಅಂತ ಹೇಳಿದ್ರೆ, ಇವತ್ತು ಭಾರತ ದೇಶದಲ್ಲಿ ಸರ್ಕಾರಿ ಸ್ವಾಮ್ಯದಲ್ಲಿ ಅತ್ಯುನ್ನತ ಪ್ರಗತಿಯನ್ನ ಸಾಧಿಸಿರುವಂತಹ ಪಂಜಾಬ್, ಹರಿಯಾಣ, ದೆಹಲಿ, ಕೇರಳ ಇಂಥ ರಾಜ್ಯಗಳಲ್ಲಿ ವಾರ್ಷಿಕ ರಾಜ್ಯ ಸರ್ಕಾರ ತನ್ನ ಬಜೆಟ್ನಲ್ಲಿ 25%ರಷ್ಟು ಅನುದಾನವನ್ನ ಶಿಕ್ಷಣ ಕ್ಷೇತ್ರಕ್ಕೆ ಮೀಸಲಿಟ್ಟಿದೆ. ಕರ್ನಾಟಕದಲ್ಲಿ ಕೇವಲ 19% ಮಾತ್ರ ಶಿಕ್ಷಣಕ್ಕೆ ಮೀಸಲಿಟ್ಟಿವೆ. ಇದು ದಯಮಾಡಿ ಏನು 26,908 ಕೋಟಿ ರೂಪಾಯಿ ಬಜೆಟ್ನಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಅನುದಾನವೇನು ಮೀಸಲಿಟ್ಟಿದ್ರೆ, ಈ ಬಹುಸಂಖ್ಯಾತ ಅನುದಾನ ಶಿಕ್ಷಕರು, ಉಪನ್ಯಾಸಕರ ವೇತನ, ಮಧ್ಯಾಹ್ನದ ಉಪಹಾರ, ಶೂ, ಸಾಕ್ಸ್ ಮತ್ತು ಯೂನಿಫಾರ್ಮ್ಗೆ ಹಣ ವ್ಯಯ ಆಯ್ತದೆ. ಯಾವುದೇ ಮೂಲಭೂತ ಸೌಕರ್ಯಗಳನ್ನ ನಮ್ಮಲ್ಲಿ ಸೃಜನೆ ಮಾಡೋಕ್ಕಾಯ್ತಲ್ಲ. ಆ ಕಾರಣದಿಂದ ದಯಮಾಡಿ ರಾಜಕೀಯ ನಾಯಕತ್ವ ಬೇಕು, ಬದಲಾವಣೆ ಆಗಬೇಕು ಅಂತಂದ್ರೆ ಮುಂಬರುವಂತ ಅಧಿವೇಶನಗಳಲ್ಲಿ ದಯಮಾಡಿ ತಾವು 25% ರಷ್ಟು ಅನುದಾನವನ್ನ ಶಿಕ್ಷಣ ಕ್ಷೇತ್ರಕ್ಕೆ ಒದಗಿಸ್ಕೊಡ್ಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಮುಂದುವರೆದು ಕರ್ನಾಟಕದಲ್ಲಿ 1232 ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳು, 796 ಅನುದಾನಿತ ಪದವಿ ಪೂರ್ವ ಕಾಲೇಜುಗಳು, 264 ಅನುದಾನ ರಹಿತ ಪದವಿ ಕಾಲೇಜುಗಳಿಂದ ಬೇರ್ಪಟ್ಟಂತಹ ಅನುದಾನ ರಹಿತ ಕಾಲೇಜುಗಳು, 3519 ಅನುದಾನ ರಹಿತ ಖಾಸಗಿ ಪದವಿ ಪೂರ್ವ ಕಾಲೇಜುಗಳು, ಪ್ರಥಮ ಪಿಯುಸಿಯಲ್ಲಿ 6 ಲಕ್ಷ ವಿದ್ಯಾರ್ಥಿಗಳು, ದ್ವಿತೀಯ ಪಿಯುಸಿಯಲ್ಲಿ 6 ಲಕ್ಷ ವಿದ್ಯಾರ್ಥಿಗಳು, 12 ಲಕ್ಷ ವಿದ್ಯಾರ್ಥಿಗಳನ್ನ ನಮ್ಮ ಇಲಾಖೆ ಪ್ರತಿನಿಧಿಸುತ್ತದೆ. ನಮ್ಮ ಇಲಾಖೆಗೆ ಅತ್ಯಂತ ಅನಿವಾರ್ಯವಾಗಿ ಬೇಕಾಗಿರುವುದೇನು, ನಾವು ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕು ಅಂದ್ರೆ ಸರ್ಕಾರಿ 1232 ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ 12,853 ಹುದ್ದೆಗಳನ್ನ ಸರ್ಕಾರ ಆರ್ಥಿಕ ಇಲಾಖೆ ಅನುಮೋದನೆ ಕೊಟ್ಟಿದೆ. ಪ್ರಸ್ತುತ 4619ಕ್ಕಿಂತ ಹೆಚ್ಚಿನ ಉಪನ್ಯಾಸಕರ ಹುದ್ದೆಗಳು ಖಾಲಿ ಇವೆ. ನಾವು ಗುಣಮಟ್ಟದ ಶಿಕ್ಷಣ ಕೊಡಬೇಕು ಅಂತಂದ್ರೆ ಅತ್ಯಂತ ಇಲಾಖೆಯಿಂದ ತ್ವರಿತವಾಗಿ ಆಗ್ಬೇಕಾಗಿರೋ ಕೆಲಸ ಏನು ಅಂತಂದ್ರೆ ಖಾಲಿ ಇರುವ ಉಪನ್ಯಾಸಕರ ಹುದ್ದೆಗಳನ್ನ ಕೂಡಲೇ ತುಂಬಬೇಕು. ಖಾಲಿ ಇರುವ ಉಪನ್ಯಾಸಕರ ಹುದ್ದೆಗಳನ್ನ ತುಂಬಿದ್ರು ಮಾತ್ರ ನಾವು ಗುಣಮಟ್ಟದ ಶಿಕ್ಷಣವನ್ನು ಕೊಡೋಕೆ ಸಾಧ್ಯ. ಸ್ಪಷ್ಟೀಕರಣಕ್ಕೋಸ್ಕರ ಆರ್ಥಿಕ ಇಲಾಖೆಯ ಬಳಿ ಫೈಲ್ ನಂಬರ್ ED 130 DGU 2024 ಅಂತೇಳಿ ಅದು deputy secretary finance Uma madam ತವದೆ. ನಾನು ತಕ್ಷಣದಲ್ಲಿ ಅದಕ್ಕೆ ಆ ಕಡತ ಇನ್ನೊಂದು 15ರಿಂದ 20 ದಿನದಲ್ಲಿ ಅದು ಬಗೆಹರಿಸ್ಕೊಡ್ತೀನಿ. 2007-8ರ ಅಧಿಸೂಚನೆ ಜ್ಞಾಪನದ ಅನ್ವಯ ನೇಮಕ ಆಗಿರುವಂತಹ ಎಲ್ಲ ಉಪನ್ಯಾಸಕರಿಗೆ ಒಂದು ಇಂಕ್ರಿಮೆಂಟ್ ಬರ್ತದೆ. ಆ ಇಂಕ್ರಿಮೆಂಟ್ 1/4/2018ರಿಂದ ಪೂರ್ವಾನ್ವಯವಾಗಿ ಹತ್ತತ್ರ 1,21,000 ಅರಿಯರ್ಸು ಕೂಡ ಬರ್ತದೆ. ಅದು ನಿಮ್ಮ ಹಕ್ಕು, ನಿಮ್ಗೆ ಕೊಟ್ಟೇ ಕೊಡಿಸ್ತೀವಿ.
ಹೇಳಿದರೆ ಅಕ್ಷರ ಜ್ಞಾನ ಶಿಕ್ಷಣ. ಹಾಗಾಗಿ ಎಲ್ಲಿ ಈ ತರದ ಉತ್ಕೃಷ್ಟವಾಗಿರ್ತಕ್ಕಂಥ ಮೌಲ್ಯಯುತವಾಗಿರ್ತಕ್ಕಂಥ ಶಿಕ್ಷಣ ಸಿಗುತ್ತೋ ಆ ಸಮಾಜ ತನ್ನಷ್ಟಕ್ಕೆ ತನ್ನ ಬೆಳವಣಿಗೆಯನ್ನು ನಾವು ನೋಡಬಹುದು. ಹಾಗಾಗಿ ನಾನು ನಮ್ಮ ಜನಪ್ರಿಯ ಶಾಸಕರಲ್ಲಿ ವಿನಂತಿ ಮಾಡಿಕೊಳ್ಳೋದೇನಂತ ಹೇಳಿದ್ರೆ, ವಿಶೇಷವಾಗಿ ನಮ್ಮ ತಾಲೂಕು ಹಗರಿಬೊಮ್ಮನಹಳ್ಳಿ ತಾಲೂಕು ಇಡೀ ವಿಜಯನಗರ ಜಿಲ್ಲೆಯ ಮಧ್ಯದಲ್ಲಿ, ಭೌಗೋಳಿಕವಾಗಿ ಮಧ್ಯದಲ್ಲಿ ಇರುವಂತಹದ್ದು. ಮತ್ತೆ ಈಗಾಗಲೇ ನಮ್ದು ಗಣಿಯ ಉದ್ಯಮದಿಂದಾಗಿ ಸಾಕಷ್ಟು ಸಂಪನ್ಮೂಲಗಳನ್ನು ಇಟ್ಕೊಂಡಿರ್ತಕ್ಕಂಥ ಅವಕಾಶ ಪಡ್ಕೊಳ್ತಕ್ಕಂಥ ತಾಲೂಕು ನಮ್ದಾಗಿದೆ. ಅತಿ ಹೆಚ್ಚು ಗ್ರಾಮೀಣ ಪ್ರದೇಶದ ಮಕ್ಕಳು ಇರ್ತಕ್ಕಂಥ ನಮ್ಮ ಕ್ಷೇತ್ರ ಇದು. ಹಾಗಾಗಿ ನಾವು ವಿಶೇಷವಾಗಿ ಶಿಕ್ಷಣ ಕ್ಷೇತ್ರಕ್ಕೆ ಸ್ವಲ್ಪ ಆದ್ಯತೆಯನ್ನು ಕೊಟ್ಟು ಮೂಲಭೂತ ಸೌಲಭ್ಯಗಳನ್ನು ನಾವೆಲ್ಲ ಡೆವಲಪ್ ಮಾಡಿದ್ರೆ ಖಂಡಿತವಾಗಿಯೂ ನಮ್ಮ ವಿಜಯನಗರ ಜಿಲ್ಲೆ ತುಂಬಾ ಮುಂದೆ ಬರ್ಲಿಕ್ಕೆ ಸಾಧ್ಯವಾಗುತ್ತೆ. ಹಿಂದೇನು ನಾವು 13,300.
ಅದು ಮುಖ್ಯ ಆಗ್ತದೆ. ಸೊ ಕೋಆಪರೇಟ್ ಮಾಡಿ, ಸಂಘ ನಿಮ್ ಜೊತೆಗಿದೆ, ನೀವು ನಮ್ಮ ಸಂಘದ ಜೊತೆಗೆ ಇರಿ ಅಂತ ಹೇಳ್ತಾ, ಹಾಗೆ ಮಕ್ಕಳಲ್ಲಿ ಪ್ರತಿಭಾ ಪುರಸ್ಕಾರ ಇದೆ. ನಾನು ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ, ಪದೇ ಪದೇ ಹೇಳ್ತೀನಿ, ಎರಡೇ ಮಾತು ಇದನ್ನ ಹೇಳ್ಬಿಟ್ಟು ನನ್ನ ಭಾಷಣ ಮುಗಿಸ್ತೀನಿ. World depends upon knowledge, world depends upon knowledge, knowledge depends upon education, knowledge depends upon education, education depends upon institution, education depends upon institution, institution depends upon administration, institution depends upon administration, administration depends upon administrator.
ನಾವಿರೋದ್ರಿಂದ ಕಾಲೇಜು, ಕಾಲೇಜ್ ಇರೋದ್ರಿಂದ ಸರ್ಕಾರ ಅಂತ ಹೇಳಿ ದಯವಿಟ್ಟು ಈ ಎಲ್ಲಾ ಕಾರ್ಯಕ್ರಮದ ಯಶಸ್ಸು ನಿಮಗೆ ಸಲ್ಲಬೇಕು. ನಾನು ಅಧ್ಯಕ್ಷೀಯವಾಗಿ ನುಡಿಯೋದಕ್ಕಿಂತಲೂ ಬಹುಮುಖ್ಯವಾಗಿ ನಾನು ನೆನಕೆಗಳಿವೆ. ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ನಮ್ಮ ತಾಲೂಕಿನ 14 ಕಾಲೇಜಿನ ಎಲ್ಲಾ ಪ್ರಾಚಾರ್ಯರು ಮತ್ತು ಆಡಳಿತ ಮಂಡಳಿಯವರು ಮತ್ತು ಎಲ್ಲ ಉಪನ್ಯಾಸಕರು ತಮ್ಮ ತನು ಮನ ಧನದ ಸಹಾಯವನ್ನು ಮಾಡಿಕೊಂಡಿದ್ದೀರಿ. ಇವತ್ತು ಈ ಕಾರ್ಯಕ್ರಮ ಅಚ್ಚುಕಟ್ಟಾಗಿ ಮತ್ತು ಯಶಸ್ವಿಯಾಗಿ ನೆರವೇರ್ತದೆ. ತಮಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ನಮ್ಮ ಸಂಘದ ಪರವಾಗಿ ನಾನು ಸಲ್ಲಿಸ್ತಾ ಇದ್ದೇನೆ.